ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಸರಯೂ ನದಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪುರಾತನ ಪಟ್ಟಣವಾದ ಅಯೋಧ್ಯೆಯನ್ನು ಹಿಂದೂಗಳ ಏಳು ಪವಿತ್ರ ನಗರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಭಾರತೀಯ ಮಹಾಕಾವ್ಯದಲ್ಲಿ ಪೂಜ್ಯವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ. ರಾಮಾಯಣದ ರಾಮ ಮತ್ತು ಆತನ ತಂದೆ ದಶರಥನ ಜನನದೊಂದಿಗೆ ಹಾಗೂ ಅವರ ಆಳ್ವಿಕೆಯೊಂದಿಗೆ ಪಟ್ಟಣವು ಸಮೃದ್ಧವಾಗಿದೆ ಮತ್ತು ಉತ್ತಮ ಕೋಟೆಯನ್ನು ಒಳಗೊಂಡಿದೆ. ಹಾಗೆಯೇ ಈ ಸ್ಥಳವು ಹೆಚ್ಚಿನ ಜನಸಂಖ್ಯೆಯನ್ನು ಕೂಡ ಹೊಂದಿದೆ. ಇನ್ನು ನಾವು ಈ ಒಂದು ವಿಷಯದಲ್ಲಿ ತಿಳ್ಕೊಳ್ತಾ ಇರೋದು ಸರಯೂ ನದಿಯ ಬಗ್ಗೆ. ಸರಯೂ ನದಿಯು ಭಾರತದ ಒಂದು ಪುರಾತನವಾದಂತಹ ನದಿ. ಇದು ಇಂದಿನ ಉತ್ತರ ಪ್ರದೇಶದ ಗೋಗ್ರಾ ನದಿಯೇ ಎಂದು ಊಹಿಸಲಾಗಿದೆ. ಅಯೋಧ್ಯೆ ಇದರ ದಡದಲ್ಲಿ ಇದೆ. ರಾಮಾಯಣದ ಶ್ರೀರಾಮ ರಾಜ್ಯವಾಳಿದ್ದು ಇದೇ ಸರಯೂ ತೀರದ ಅಯೋಧ್ಯೆಯಲ್ಲಿ. ಇದು ಹಿಮಾಲಯ ಪರ್ವತದ ಒಂದು ಸರೋವರದಲ್ಲಿ ಹುಟ್ಟಿ ಪ್ರವಹಿಸುವುದರಿಂದ ಇದಕ್ಕೆ ಸರಯೂ ಎಂತಕ್ಕಂತಹ ಹೆಸರು ಬಂದಿದೆ. ದೇಶದ ಜನರೆಲ್ಲರೂ ರಾಮನ ಪ್ರತಿಷ್ಠಾಪನೆಯ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮದಲ್ಲಿ ಇದ್ದಾರೆ. ಭಗವಾನ್ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಕೂಡ ಪೂರ್ಣಗೊಂಡಿದೆ. ಎಲ್ಲೆಡೆ ಅಯೋಧ್ಯೆಯದ್ದೇ ಸುದ್ದಿ. ಆದರೆ ಸರದಿಯ ಬಗ್ಗೆ ಮಾತನಾಡದೇ ಇದ್ದರೆ ನಾವು ತಪ್ಪಾಗುತ್ತೆ. ಸರಯೂ ನದಿ ಇಲ್ಲದೆ ಅಯೋಧ್ಯೆಯ ಕತೆ ಅಪೂರ್ಣವಾಗಿದೆ. ಭಗವಾನ್ ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಿಂದ ಹರಿಯುವ ಈ ನದಿಗೆ ಹಿಂದೂ ಧರ್ಮದಲ್ಲಿ ಒಂದು ವಿಶೇಷವಾದ ಮಹತ್ವವಾದ ಸ್ಥಾನ ಇದೆ. ಸರಯೂ ನದಿಯು ಏಕೆ ಉಗಮ ಆಯಿತು? ಪುರಾಣಗಳ ಪ್ರಕಾರ ಸರಯೂ ನದಿಯು ಉಗಮವು ವಿಷ್ಣುವಿನ ಕಣ್ಣುಗಳ ಮೂಲಕ ಉದ್ಭವ ಆಯಿತು ಅನ್ನುತ್ತೆ. ಪ್ರಾಚೀನ ಕಾಲದಲ್ಲಿ ಶಂಕಾಸುರ ರಾಕ್ಷಸನು ವೇದಗಳನ್ನು ಕದ್ದು ಸಮುದ್ರಕ್ಕೆ ಎಸೆದು ಅಲ್ಲಿ ಅಡಗಿಕೊಳ್ತಾನಂತೆ. ಇದರ ನಂತರ ವಿಷ್ಣುವು ಮತ್ಸ್ಯ ಅವತಾರದಲ್ಲಿ ಬಂದು ಆ ರಾಕ್ಷಸನನ್ನು ಕೊಂದು ಬಿಡ್ತಾನೆ. ನಂತರ ವಿಷ್ಣುವು ವೇದಗಳನ್ನು ಬ್ರಹ್ಮನಿಗೆ ಹಸ್ತಾಂತರಿಸುವ ಮೂಲಕ ತನ್ನ ನಿಜವಾದ ರೂಪವನ್ನು ಪಡೆದುಕೊಂಡನಂತೆ. ಆ ಸಮಯದಲ್ಲಿ ವಿಷ್ಣು ಸಂತೋಷಗೊಂಡು ಅವರ ಕಣ್ಣುಗಳಿಂದ ಆನಂದದ ಕಣ್ಣೀರನ್ನು ಸುರಿಸ್ತಾರಂತೆ. ಬ್ರಹ್ಮ ಆ ಪ್ರೀತಿಯ ಕಣ್ಣೀರನ್ನು ಮಾನಸ ಸರೋವರದಲ್ಲಿ ಇರಿಸಿ ಅದನ್ನು ಭದ್ರಪಡಿಸ್ತಾರಂತೆ. ಈ ನೀರನ್ನು ಪರಾಕ್ರಮಿಯಾದ ವೈವಸ್ವತ ಮಹಾರಾಜರು ಬಾಣದ ಹೊಡೆತದಿಂದ ಮಾನಸ ಸರೋವರದಿಂದ ಹೊರತೆಗುತ್ತಾರಂತೆ. ಈ ನೀರಿನ ತೊರೆಯನ್ನು ಸರಯೂ ನದಿ ಎಂದು ಕರೆಯಲಾಗುತ್ತಿತ್ತು.
ಸರಯೂ ನದಿ ಯಾರ ಮಗಳು ಅಂದರೆ ಮಾನಸ ಖಂಡದಲ್ಲಿ ಸರಯುಗೆ ಗಂಗಾ ನದಿಯ ಸ್ಥಾನ ಮತ್ತು ಗೋಮತಿ ನದಿಗೆ ಯಮುನಾ ನದಿಯ ಸ್ಥಾನಮಾನವನ್ನು ನೀಡಲಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಭಾಗೀರಥ ಭಗೀರಥ ಗಂಗಾ ನದಿಯನ್ನು ಭೂಮಿಗೆ ತಂದ ರೀತಿಯಂತೆಯೇ ಸರಯೂ ನದಿಯನ್ನು ಸಹ ಭೂಮಿಗೆ ತರಲಾಯಿತು. ವಿಷ್ಣುವಿನ ಮಗಳಾದ ಸರಯು ನದಿಯನ್ನು ಭೂಮಿಗೆ ತಂದ ಕೀರ್ತಿ ಬ್ರಹ್ಮರ್ಷಿ ವಶಿಷ್ಠನಿಗೆ ಸಲ್ಲುತ್ತದೆ. ಸರಯೂ ನದಿಯನ್ನು ಶಪಿಸಿದ ಶಿವಭಗವಾನ್ ರಾಮನು ಸರಿಯು ಸರಯೂ ನದಿಯಲ್ಲಿ ಜಲ ಸಮಾಧಿಯಾದನು. ಸರಯೂ ನದಿಯಲ್ಲಿ ರಾಮನು ತನ್ನ ಲೀಲೆಗಳನ್ನು ಪೂರ್ಣಗೊಳಿಸಿದನು. ಈ ಕಾರಣದಿಂದಾಗಿ ಭಗವಾನ್ ಶಿವನು ಸರಯೂ ನದಿ ಮೇಲೆ ತುಂಬ ಕೋಪಗೊಳ್ತಾನೆ ಮತ್ತು ನಿನ್ನ ನೀರನ್ನು ದೇವಾಲಯದಲ್ಲಿ ಅರ್ಪಿಸಲು ಪೂಜೆಯಲ್ಲಿ ಬಳಸಲಾಗದಂತೆ ಆಗಲಿ ಎಂದು ಸರಯುಗೆ ಶಾಪವನ್ನು ನೀಡ್ತಾನಂತೆ. ಇದರ ನಂತರ ಸರಯು ಭಗವಾನ್ ಶಿವನ ಪಾದಗಳಿಗೆ ಬಿದ್ದು, ಪ್ರಭು, ಇದರಲ್ಲಿ ನನ್ನ ತಪ್ಪೇನು ಎಂದು ಕೇಳಿದಳಂತೆ. ಇದು ಜಗದ ನಿಯಮ, ನಾನೇನು ಮಾಡಲಾಗುತ್ತೆ ಎಂದು ಸರಯು ಬೇಡಿಕೊಂಡ್ಲಂತೆ. ಮಾತಾ ಸರಯು ಬೇಡಿದಾಗ ಶಿವನ ಕೋಪ ಕಡಿಮೆಯಾಗಿ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಶಿವ ತಾಯಿ ಸರಯುಗೆ, ನಾನು ನನ್ನ ಶಾಪವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯ ಇಲ್ಲ, ಆದರೆ ನಿನ್ನ ನೀರನ್ನು ಪೂಜೆಗೆ ಬಳಸಲಾಗುವುದಿಲ್ಲ, ಆದರೆ ನಿನ್ನ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಜನರ ಪಾಪಗಳು ತೊಳೆದು ಹೋಗುತ್ತವೆ ಅಂತ ಹೇಳಿ ವರ ನೀಡ್ತಾನಂತೆ. ಹಾಗೆ ಸರಯೂ ನದಿ ಇಂದಿಗೂ ಪವಿತ್ರ ನದಿಯಾಗಿ ಜನರ ಪಾಪ ನಿವಾರಣೆ ಮಾಡುತ್ತಾಳೆ.
ಸ್ನೇಹಿತರೆ, ಸರಯೂ ನದಿ ಅಯೋಧ್ಯೆಯ ಪವಿತ್ರ ನದಿ. ಆದರೆ ಎಷ್ಟೇ ಪವಿತ್ರ ನದಿಯಾದರೂ ಕೂಡ ಸರಯೂ ನದಿಯ ನೀರನ್ನು ಪೂಜೆಗೆ ಉಪಯೋಗಿಸುವುದಿಲ್ಲ. ಸರಯೂ ನದಿಗೆ ಶಾಪವನ್ನು ನೀಡಲು ಈ ಒಂದು ಕಾರಣ ಆಗಿದೆ.
ಇನ್ನು ಅಯೋಧ್ಯೆಯಲ್ಲಿ ರಾಮನ ಜೀವನಕ್ಕೆ ಸಂಬಂಧಿಸಿದ ಪ್ರಮುಖ ಸ್ಥಳಗಳಲ್ಲಿ ಸರಯೂ ನದಿಯು ಕೂಡ ಒಂದು. ರಾಮನ ವನವಾಸಕ್ಕೆ ಮತ್ತು ಮರಣಕ್ಕೆ ಸಾಕ್ಷಿಯಾಗಿರುವ ಸರಯೂ ನದಿಯ ಇತಿಹಾಸವನ್ನು ನೋಡಿದಾಗ ಶಾಪಗ್ರಸ್ತ ನದಿ ಎಂದು ಪರಿಗಣಿಸಲಾಗುತ್ತದೆ. ಈ ಒಂದು ಕಾರಣದಿಂದಲೇ ಸರಯೂ ನದಿಯ ನೀರನ್ನು ಪೂಜಾ ಕಾರ್ಯಗಳಿಗೆ ಬಳಸಲಾಗುವುದಿಲ್ಲ. ಶ್ರೀರಾಮನ ಅವತಾರಕ್ಕೆ ಮತ್ತು ಆತನ ಮರಣಕ್ಕೆ ಸಾಕ್ಷಿಯಾದ ಸರಯೂ ನದಿಯು ಕೈಲಾಸ ಎಂಬಲ್ಲಿ ಇದೆ. ಈ ನದಿಯ ಕುರಿತು ಮತ್ಸ್ಯ ಪುರಾಣದಲ್ಲಿ ನೂರ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಮತ್ತು ವಾಲ್ಮೀಕಿ ರಾಮಾಯಣದ ಇಪ್ಪತ್ತು ಇಪ್ಪತ್ನಾಲ್ಕನೇ ಸರ್ಗದಲ್ಲಿ ಕಂಡುಬರುತ್ತೆ. ಭಗವಾನ್ ಶ್ರೀರಾಮನು ಅಯೋಧ್ಯೆ ರಾಜ್ಯವನ್ನು ಆಳಿದ್ದು ಇದೇ ನದಿಯ ಪಕ್ಕದಲ್ಲಿ. ಭಗವಾನ್ ವಿಷ್ಣು ತನ್ನ ರಾಮನ ಅವತಾರವನ್ನು ಸಮಾಪ್ತಿಗೊಳಿಸಿದ್ದು ಇದೇ ನದಿಯ ದಡದಲ್ಲಿ. ಸ್ನೇಹಿತರೆ, ವಾಮನ ಪುರಾಣದ ಹದಿಮೂರನೇ ಅಧ್ಯಾಯದಲ್ಲಿ, ಬ್ರಹ್ಮ ಪುರಾಣದ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಮತ್ತು ವಾಯುಪುರಾಣದ ನಲವತ್ತೈದನೇ ಅಧ್ಯಾಯದಲ್ಲಿ ಗಂಗಾ, ಯಮುನಾ, ಗೋಮತಿ, ಸರಯು ಮತ್ತು ಶಾರದಾ ನದಿಗಳು ಹಿಮಾಲಯದಿಂದ ಹರಿದು ಬಂದು ಹರಿದು ಬಂದಂತಹ ನದಿಗಳೆಂದು ಉಲ್ಲೇಖಿಸಲಾಗಿದೆ. ಕೈಲಾಸ ಕೈಲಾಸ ಮಾನಸ ಸರೋವರದಿಂದ ಹರಿದು ಬಂದ ಸರಯೂ ನದಿಯು ಹರಿವು ಕೈಲಾಸದಿಂದ ಯಾವಾಗ ಸ್ಥಗಿತಗೊಂಡಿತು ಎನ್ನುವುದು ಇಂದಿಗೂ ತಿಳಿಯದೇ ಇರುವಂತಹ ವಿಚಾರ. ಇನ್ನು ಭಗವಾನ್ ವಿಷ್ಣುವಿನ ಕಣ್ಣುಗಳ ಮೂಲಕ ಸರಯು ಕಾಣಿಸಿಕೊಂಡಿತು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ.
ಇದಾಗಿದೆ ಸ್ನೇಹಿತರೆ, ಸರಯು ನದಿಯ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖಿತವಾಗಿರುವಂತಹ ಅದ್ಭುತ ಕತೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.